ರಾತ್ರಿ ನಿನ್ನೆ ಬಾಂಡೆ ತಿಕ್ಲಿಲ್ಲ, ಬೇಸರ ಮಾಡ್ಕೊಂಡು ಹಂಗೆ ಬಿಟ್ಟು ಮಕ್ಕೊಂಡ್ಬಿಟ್ವಿ. ಜಗ್ಗ ಕೂಡ್ಬಿಟ್ಟಾವು, ಅಷ್ಟು ತಿಕ್ಬೇಕು. ಈಗ ಐದು ಗಂಟೆ ಆಗೈತೆ ನೋಡಿ ಬೆಳಗ್ಗೆ ಮುಂಜಾನೆ. ಹೊಲಕ್ಕೆ ದೌಡ್ ಬುತ್ತಿ ಮಾಡ್ಕಟ್ಟ ಅಂತಂದ್ರೆ ಹಂಗಾಗಿ ದೌಡ ಎದ್ದೇವಿ. ನೀಲನ್ ಕಸ ದೌಡ ಆತಳ, ರಂಗೋಲಿ ಹಾಕ್ತೀನಲ್ಲ, ಅಥವಾ ನಾ ಬಾಂಡೆ ತಿಕ್ಕೊಂಬರ್ತೇನೆ, ಅಡುಗೆಗೂ ಬಾಂಡೆ ಬೇಕಂತ ಹೇಳಿ ಬಾಂಡೆ ತಿಕ್ಕಾಕತ್ತೇನಿ. ಬಾಂಡೆ ಅದು ಅಂದ್ರೆ ಪಲ್ಯ ಚಪಾತಿ ಮಾಡ್ಬೇಕು. ಮತ್ತು ಹೆಂಗೂ ಅತ್ತೆಯರು ಬರ್ತಾರಂತ, ಅವರು ಬುತ್ತಿ ರೊಟ್ಟಿ ಕಟ್ ಕಳಿಸ್ತೀನಿ, ಏನು ಮಾಡಬೇಡ್ರಿ ಅಂತ ಹೇಳಿದ್ರು ಚಿಗವರು. ಮತ್ತು ಇವ್ರು ಹೊಲಕ್ಕೆ ಹೋಗುವವರೆಗೆ ನಡೀದಿಲ್ಲ, ಮತ್ತು ಅದಕ್ಕೆ ಚಪಾತಿ ಮಾಡಿ ಕಟ್ಬಿಟ್ರೆ ಇದನ್ನ ಮಾಡ್ತಾರೆ, ಒಯ್ತಾರ ಹೊಲಕ್ಕೆ. ಮತ್ತು ಮಧ್ಯಾಹ್ನ ಬಂದ್ರಂದ್ರೆ ಏನು ಸಂಜೆ ಕಕ್ಕತ್ತೆ ನಾ ಮಧ್ಯಾಹ್ನ ಬರ್ತಾರೆ ಗೊತ್ತಿಲ್ಲ ಅವ್ರು. ಇಷ್ಟು ಕೆಲಸ ಮುಗಿಸ್ಕೊಂಡು ಕುಂತೆ ಅಂತ ಚಿಂತೆ ಇರೋದಿಲ್ಲ. ನಾಲ್ಕು ಗಂಟೆಗೆ ಹೇಳ್ಬೇಕಂತಂದು ಇದು ಮಾಡೇವಿ. ರಾತ್ರಿ ಕರೆಂಟ್ ಒಂದು ಹೋಗ್ಬಿಟ್ಟು ಶೆಕಿಗೆ ನಿದ್ದೆನೂ ಹತ್ತಲಿಲ್ಲ, ಏನಿಲ್ಲ. ಲೇಟಾಗಿ ಜಂಪ್ ತೊಗೊಂಡ್ಬಿಡ್ತು. ಹಂಗಾಗಿ ಐದಕ್ಕೆ ಎದ್ದೀವಿ ನೋಡು. ಏನಾಯ್ತು ಬಿಡು, ಚಪಾತಿ ಏನು ತಡ ಆಗೋದಿಲ್ಲ. ಒಬ್ರು ಲಟ್ಟಿಸಿ ಒಬ್ರು ಬೇಯಿಸ್ಬಿಟ್ರೆ ದೌಡ್ ದೌಡಾಕತಿ. ಬಡ ಬಡ ಬಾಂಡೆ ಒಂದು ತೊಳೆದು ಅಡುಗೆಗೆ ಹೋದ್ರ ಒಳಗೆ ಮಾಡಕ್ಕೆ. ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಈ ಬೆಳಗ್ಗೆ ಮುಂಜಾನೆ ಐದು ಗಂಟೆ ಆಗಿತ್ತು ನೋಡ್ರಿ. ನಿನ್ನೆ ಬಾಂಡೆ ಸಾಮಾನು ತಿಕ್ಲಿಲ್ಲ, ಹಾಗಾಗಿ ತೊಳ್ಯಾಕತ್ತಿದ್ದೆ. ಮತ್ತು ಅಡುಗೆಗೆ ಬಾಂಡೆ ಸಾಮಾನು ಬೇಕಲ್ರಿ, ಹಾಗಾಗಿ ದೌಡ ಇದ್ದಿದ್ವಿ. ಹೊಲಕ್ಕೆ ಸ್ವಲ್ಪ ದೌಡ ಬುತ್ತಿ ಕಟ್ಟ ಅಂತಂದ್ರೆ ಗಂಡು ಮಕ್ಳು, ಹಾಗಾಗಿ ಏಳಂದ್ರೆ ಹೊಕ್ಕಿನಂತಂದ್ರೆ ರೀ ಹೊಲಕ್ಕೆ. ಹಾಗಾಗಿ ಅಡುಗೆ ಮಾಡಿ ಕಟ್ಟಿದ್ರತಂತಂದು ದೌಡ ಇದ್ದಿದ್ವಿ ರೀ. ಹಂಗಾಗಿ ನೀಲಾನು ಹೊರಗೆ ಅಂಗಳ ಬಾಗ್ಲ ಕಸ ಹೊಡ್ಯಾತಿದ್ಲು. ನಮ್ಮ ಅತ್ತೆಯವರು ಬರತ್ತಾರೆ. ಎಷ್ಟು ದಿನದಿಂದ ಎಲ್ಲರೂ ಕೇಳಾತಿದ್ರಿ, ನಿಮ್ಮ ಅತ್ತೆಯವರು ಅಲ್ಲೇದಾರ್ರಿ, ಬರವಲ್ರಲ್ಲ, ತೋರಿಸಲ್ರಿ ಅಂತ ಹೇಳಿ. ಹಾಗಾಗಿ ಇವತ್ತು ಊರಿಂದ ಬರತ್ತಾರ್ರಿ. ಕಥೆನ ನೋಡ್ರಿ, ಹಾಕ್ತೇನೆ ರೀ ಮುಂದಿನ ಸಂಚಿಕೆ ಒಳಗೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಬರೀ ಕಥೆಯನ್ನು ಮುಂದುವರಿಸ್ತೀನಿ. ಬಾಂಡೆ ತಿಕ್ಕಿದ ಮೊಸರು ಬಿದ್ದೈತಿ, ಸ್ವಚ್ಛಂಗೆ ತೆಗೆದು ಒಗೆದು ನೀರು ಸುರಿ ಬಿಟ್ರೆ ಸ್ವಚ್ಛ ಆಗ್ಬಿಡ್ತೈತಿ. ಇಲ್ಲೇ ಮತ್ತೆ ಅಡ್ಡಾಡ್ತಿರ್ತೇವಿ, ಅದು ಕಾಲಾಗ ಆಕತಿ ಮುಸುರಿ. ಬಾಂಡೆ ಸಾಮಾನು ಇಲ್ಲೇ ಇರುವಲಕ್ಕೆ ನೀರು ಜಲ್ಲ ಬಸದು ಅಂದ್ರೆ ಆಮೇಲೆ ಒಳಗೆ ಒಯ್ಯಾಕೆ ಬರ್ತೈತಿ. ಇಲ್ಲೇ ಹೋಳು ಮಾಡಿಟ್ಟೇನೆ, ನೀರು ಬಸಿತಾವ. ಮತ್ತು ಒಳಗೆ ಹೋದ ಕುಟ್ಲೆ ಮನೆ ತುಂಬ ನೀರು ಚಲ್ಕೊಂತ ಹೋಗೋದು, ಇಲ್ಲೇ ಇರುವಲಕ್ಕೆ ಬೇಕಂದಿದ್ದು ಆ ಬಾಂಡೆ ಸಾಮಾನು ಒಯ್ಯಾಕೆ ಬರ್ತೈತಿ. ಮೊದ್ಲು ಹೋಗಿ ಇದನ್ನ ಮಾಡ್ಬೇಕು, ಚಹಾ ಕಾಸ್ಕೊಂಡು ಕುಡೋದು ಮುಂದಿನ ಕೆಲಸ ಮಾಡಿದ್ರೆ ಆತು. ನೀರು ಬಿಡ್ತೈತೆ, ಏನು ಮಾಡ್ತೈತೆ ಇವತ್ತು? ಹೌಸಿಗೆ ಹೊಸ ನೀರು ಹಾಕ್ಬೇಕು, ದನಕಪ್ಪನ ಕುಡಿಯಾಕ ಬ್ಯಾರಲ್ ತುಂಬಿಸ್ಬೇಕು. ಅದನ್ನು ಡ್ರಮ್ ಇವು ಶಿಂಟಾಕ್ಸ್ ಒಂದು ಇಟ್ಕೊಂಡೇವಿ, ಅದನ್ನಕ್ಕೆ ನೀರು ಬಳಸಾಕ ಬೇಷಾಗೈತೆ. ಅದು ಹೊಸ ತಂದು ಚಲೋ ಮಾಡ್ಯಾರ. ಅಪೋಟ ನಳ ಬರ್ಲಾರ್ದಾಗ ಚಿಂತೆ ಇರೋದಿಲ್ಲ ನಮ್ಗೆ. ದನಕ್ಕೆ ಮೇವನು ಒಗ್ದೇನಿ, ನೀರು ಇಟ್ಟೇನಿ, ಕುಡಿತಾವು. ಹಿಂದಗಡೆ ಅಡುಗೆ ಮಾಡಿ ಬಂದು ಏಳುವರೆ ಸುಮಾರು ಹಿಂಡ್ಕೊಂಬಿಟ್ರೆ ಮತ್ತು ಹೊರಗಿನ ಕೆಲಸ ಮುಗ್ದಂಗೆ ಆಕತಿ. ಹೊಕ್ಕೆ ಬಡ ಬಡ ಚಪಾತಿ ಪಲ್ಯ ಮಾಡಿ ಹೊಲ ಹೊಲಕ್ಕೆ ಹೋಗುವವರೆಗೆ ಬುತ್ತಿ ಕಟ್ ಕಳಿಸಿ ಮುಂದೆ ನೋಡಿರತ್ತ ಎದ್ದಾರ. ಮತ್ತು ಇದನ್ನು ತಯಾರಾಗ್ಯಾರ ನೋಡಿ ಎದ್ದು ಚಹಾ ಕಿಡ ಅಂದ್ರೆ ಇಡ್ಬೇಕು. ಚಹಾ ಹೋಗಿ ನೀಲ ಇಟ್ಟಾಳ, ಏನು ಮಾಡ ನೋಡ್ತೇನೆ. ಐ ತಿನ್ನದನ್ನ ಮೇವು ಹಾಕಿ ತಿನ್ನೋದಿಲ್ಲ ಬಿಡೋದಿಲ್ಲ, ಮೆತ್ತ ಮೆತ್ತ ಅನ್ಬೇಕನ. ಇದು ನಾನು ಪಲ್ಯ ಮಾಡೇನಲ್ರಿ, ಪುಟಾಣಿ ಹಿಟ್ಟಿಂದ ಪಲ್ಯ ನೋಡ್ರಿ ಇದು. ಹುರ್ಕಡ್ಲಿ ಹಿಟ್ಟು ಅಂತ ಅಲ್ರಿ, ಆದ್ರೆ ಪುಟಾಣಿ ಹಿಟ್ಟು ಭಾಳ ಈಸಿಯಾಗಿ ನೀವು ಎರಡು ನಿಮಿಷದಾಗ ಮಾಡ್ಕೋಬೋದು ರೀ. ಏನೋ ತರಕಾರಿ ಈ ಕಾಯಿಪಲ್ಯ ಏನಿಲ್ದಾಗ ನೀವು ಏನು ಮಾಡ್ಬೇಕು ಅನ್ನೋದೊಂದು ಇದು ಇತ್ತಂದ್ರಪ್ಪ, ನೀವು ಈ ರೀತಿ ಮಾಡ್ಕೊಂಡು ತಿನ್ರಿ, ಭಾಳ ರುಚಿ ಆಕತಿ. ಏನಿಲ್ರಿ, ಇದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದ್ಮ್ಯಾಗ ಸಾಸ್ವೆ ಜೀರಿಗೆ ಹಾಕ್ಬೇಕು ರೀ, ಸ್ವಲ್ಪ ಹಿಂಗೆ ಹಾಕಬೇಕು, ಉಳ್ಳಾಗಡ್ಡಿ ಸ್ವಲ್ಪ ಕಂದು ಬಣ್ಣ ಬಂದ್ಮೇಲೆ ರೀ ಹಸೆ ಖಾರ ಹಾಕ್ಬೇಕು ರೀ. ಆಮೇಲೆ ಇದನ್ನು ಕೊತ್ತಂಬರಿ, ಕರಿಬೇವು, ಬೆಲ್ಲ, ಹುಣ್ಚಿ ಹುಳಿ ಎಲ್ಲ ಹಾಕಿ, ಅರಿಶಿನ, ಉಪ್ಪು ಎಲ್ಲ ಹಾಕಿರಿ ಕೈಯಾಡಿಸ್ಬೇಕು ರೀ. ಕೈಯಾಡ್ಸಿದ ಮ್ಯಾಗ ನೀರು ಹಾಕ್ಬೇಕು. ನಿಮ್ಮ ಪ್ರಮಾಣಕ್ಕೆ ಅನು ಅನುಸಾರವಾಗಿ ನೀವು ಜಾಸ್ತಿ ಬೇಕಂದ್ರೆ ನೋಡ್ಕೊಂಡು ನೀರು ಹಾಕೋರಿ. ಆದ್ಮೇಲೆ ಅದು ನೀರು ಹಾಕಿದ್ಮೇಲೆ ಹುಳಿ ಫುಲ್ ಹೋದಾಡ್ಬೇಕು ರೀ. ಅದು ಹೋದಾಡಿದ್ಮ್ಯಾಗ ಏನು ಮಾಡ್ಬೇಕು ರೀ, ನೀವು ಹುರ್ಕಡ್ಲಿ ಹಿಟ್ಟು ರೀ, ಅದನ್ನು ಒಂಚೂರು ಒಂದು ಬಟ್ಟಲ್ದಾಗ ರೀ ಕಲಿಸಿ ಕುದಿ ನೀರಿಗೆ ಕುದಿ ಹುಳಿಗೆ ನೀವು ಬಿಟ್ಬಿಟ್ರಂದ್ರೆ ಪುಟಾಣಿ ಹಿಟ್ಟಿನ ಪಲ್ಯ ರೆಡಿ ಆಕತ್ ನೋಡ್ರಿ. ಇದು ಜುಣಕಾಯಿ ಹೆಂಗೆ ಮಾಡ್ತೀವಲ್ರಿ ಅದೇ ರೀತಿ ರೀ. ಅದರಲ್ಲೇ ನಾವು ಅದೇನು ಮಾಡ್ತೀವಿ ರೀ, ಹಸೆ ಬಿಳಿ ಹಿಟ್ಟು ಹಾಕ್ತೀವಿ ರೀ, ಇಲ್ಲೇ ಪುಟಾಣಿ ಹಿಟ್ಟು ಹಾಕ್ತೀವಿ ರೀ. ಒಂದು ಸಲ ನೀವು ಮಾಡಿ ನೋಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗೆ ಬಂತಂತಂದು. ಮತ್ತು ಯಾವೆಲ್ಲ ರೆಸಿಪಿ ಬೇಕಾ ಕಮೆಂಟ್ ಒಳಗೆ ತಿಳಿಸ್ರಿ, ನಾವು ಹೇಳಕ್ಕೆ ಪ್ರಯತ್ನ ಮಾಡ್ತೀವಿ. ಇದನ್ನು ಈ ಪಲ್ಯ ಮಾಡ್ಕೊಂಡು ತಿನ್ನಿರಿ, ಭಾಳ ಮನೆ ಮಂದಿನ ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸಲ ಮಾಡಿ ನೋಡ್ರಿ. ಇದು ಪುಟಾಣಿ ಹಿಟ್ಟು ಏನು ಬಟ್ಟಲ್ದಾಗ ಕಲಸ್ಕೊಂತೀರಲ್ರಿ, ನೀರು ನೋಡಿ ಹಾಕೊಂಡು ಕಲಸ್ಕೊರಿ. ತೀರಾ ಗಟ್ಟಿ ನೀರು ಬಾರ್ದು, ತೀರಾ ನೀರು ಗತೆನೂ ಕಲಸ್ಕೊಬೇಡ್ರಿ. ಮೀಡಿಯಮ್ ನೀರು ಹಾಕ್ಕೊಂಡು ನೀವು ಪ್ರಮಾಣಕ್ಕೆ ಅನುಸಾರವಾಗಿ ನೀವು ಹಿಟ್ಟಿಗೆ ಎಷ್ಟು ನೀರು ಹಾಕೋಬೇಕು ಅನ್ನೋದು ನಿಮ್ಗೆ ಅಳತೆ ಗೊತ್ತಾಕತ್ರಿ. ನೀವು ಹುಳಿ ಎಷ್ಟು ಮಾಡಿರ್ತಲ್ಲ ಅದ್ರ ಮೇಲೆ ರೀ. ಒಂದ್ಸಲ ಮಾಡಿ ನೋಡ್ರಿ. ಪಲ್ಯನೂ ಆತು. ಚಪಾತಿ ಮಾಡೇ ಬಿಟ್ಟಾಳ ಪಾಪ, ನೀಲ ಬಂದು ಮಾಡ್ತೀನಿ ಅಂತಿದ್ನೆ, ಮಾಡೇ ಬಿಟ್ಟಾಳ. ಒಂದಿಟ್ಟು ಪಲಾವನ್ನ ಮಾಡಿಬಿಡ್ತೇನೆ ಅಂದ್ರೆ ಬಡ ಬಡ ಆಕತಿ. ಸುಮ್ಮನೆ ಮೊಸರನ್ನ ಈಗೆಲ್ಲ ಮತ್ತೆ ಈಗ ದೌಡ್ ಕಟ್ಟಿನ ಮಧ್ಯಾಹ್ನ ತನ ಅಂದ್ರೆ ಮತ್ತೆ ಹುಳಿ ಬಿಟ್ಬಿಡ್ತೈತಿ. ಪಲಾವ್ ಕಟ್ಟಿದ್ರೆ ತಿಂತಾರ, ಒಟ್ಟು ಮೊಸರು ಅದು ಕಟ್ಟಿದ್ರೆ ಜೀವದಾರ ಗಂಡ್ಮಕ್ಳು. ಕಿ ಲಕ್ಷ್ಮೀನಿ ಜೀವದಾಳ, ಅಪ್ಪನ ಬಂದಾನ ಅವನು ತಿಂತಾನ. ಅದಕ್ಕೆ ಪಲಾವ್ ಮಾಡಿ ಇಟ್ಬಿಟ್ರೆ ಅವ್ರ ಅಮ್ಮಾರ ಏನು ಸಂಜೆಗೆ ಬರ್ತಾರೆ ಏನು ಮಾಡ್ತಾರೆ ಅತ್ತಿಯಾರು ನೋಡ್ಬೇಕು. ಪಲ್ಯ ಮಾಡಿದೇನಕ್ಕ? ಹ್ಞೂ ಪಲ್ಯ ಮಾಡಿದ್ನೆ. ಚಪಾತಿ ಮಾಡ್ತಿದ್ದೆಲ್ಲ ಮತ್ತೆ ಯಾಕೆ ಮಾಡಿದಿ? ಅಯ್ಯೋ ಇಲ್ಲ ಅಳಕ, ಕಂಡಾಪಟ್ಟಿ ಬಂಡೆ ಸಾಮಾನು ಇದು ಪಾಪ ತಿಕ್ಕೂರಾಗ ರಗಡಾಕೈತಿ. ಅಷ್ಟು ತುಸ ಕುಡಿದ್ವು ಬಂಡೆ ಸಾಮಾನು ತೊಳ್ಕೊತೀನಿ ಅಂದ್ರೆ ನೀವು ಒಳಗಿನ ಮಾಡ್ಕೊ ಅಂತಂದೆ. ಯಾಕೆ ಅದಕ್ಕೆ ಬಡ ಬಡ ಅಂಗಳ ಬಾಕ್ಲ ಮಾಡೋಕಿನ ಇದು ಕಸ ಹೊಡಿಕಿನ ಮುಂಚೆ ಹಿಟ್ಟು ನಾದಿಟ್ಟು ಹೋಗಿದ್ನ್ಯಾಕ. ಕಸ ಹೊಡೆದ ನೀರು ಹಾಕಿ ರಂಗೋಲಿ ಹಾಕಿ ಪಡ್ಸಲಿ ಕಸ ಹೊಡೆದು ಕಲ್ಲು ಒರ್ಸ್ರಾಗನ ಹಿಟ್ಟು ನೆಂದಿ ತಕ್ಕ ಮತ್ತೆ ಬಂದಕ್ಕಿನ ಲಟ್ಟಿಸ್ಬಿಟ್ನ್ಯಾಕ. ಅವ್ರು ಪೂರ್ತಿ ಕಷ್ಟ ಅಲ್ಲ ಅಕ್ಕ, ಹಂಗಾಗಿ ಬಡ ಬಡ ಲಟ್ಟಿಸಿ ತೆಗದ್ನ್ಯಾಕ. ಮತ್ತೆ ಈ ಪಲ್ಯ ಅನ್ನ ಮಾಡ್ಕೊತ ನಿಂತ್ರೆ ಒಲೆ ಹಿಡ್ಕೊಂಡು ಕುಂದಿರ್ತೀವಿ ಅಂತೇಳಿ ಚಪಾತಿ ಮಾಡೇ ತೆಗೆದೆ. ಹ್ಞೂ ಬೇಷ್ ಮಾಡಿದ್ ಬಿಡುವ. ಇದು ಪಲಾವ್ ಮಾಡ್ಬಿಡೋಣ ಅನಿಲ, ಅಂದ್ರೆ ಕಟ್ಟಾಕ ಗಾಮ್ ಆಕತಿ. ಸುಮ್ಮನೆ ಈಗ ಮೊಸರನ್ನ ಕಲಸಿದ್ವಿ ಅಂದ್ರೆ ಆಗತ್ತಿಂದ್ರೆ ಬೇಷ್ ಆಕತಿ. ಅದು ಮತ್ತೆ ಹುಳಿ ಬಿಡ್ತದೆ ಮಧ್ಯಾಹ್ನ ಭಾಳ ಹುಳಿ ಆಕತೆ. ಅದಕ್ಕೆ ಆಗಿಂದಾಗ ಅದ್ರ ಬೇಷ್ ಆಕಿತ್ತ. ಪಲಾವ್ ಮಾಡ್ಬಿಡೋಣ, ತಿಂತಾರ ಗಂಡು ಮಕ್ಳು. ಕಟ್ ಕಳ್ಸಾಕು ಗಾಮ್ ಆಕತಿ. ಒಂದ್ರದ ಮೊಸರು ಇಟ್ಟು ಕಳ್ಸಿದ್ವಿ ಅಂದ್ರೆ ಒಟ್ಟು ಮೊಸರು ಪಲಾವ್ ತಿಂತಾರ. ಒಟ್ಟು ಒಂದೊಂದು ಎರಡು ಮೂರು ಚಪಾತಿ ತಿಂದು ಅನ್ನ ಉಂತಾರ ಮ್ಯಾಲೆ, ಹೌದಿಲ್ಲ? ಹ್ಞೂ ಕಷ್ಟ ಮಾಡೋಣ ಅಂತ ಅಕ್ಕ, ಬರಬರಿ ಆಕತ್ತ ಕಷ್ಟ ಅದು. ಮತ್ತಿನ್ನು ಇವಾಗ ಈಗ ಮತ್ತೆ ಮೊಸರನ್ನ ಕಟ್ಟಿದ್ರು ಮತ್ತೆ ಅತ್ತಿಯಾರು ಬುತ್ರೊಟ್ಟಿ ತರ್ತಾರಲ್ಲ ಊರಾಗಿಂದ, ಮತ್ತೆ ಅದು ಮೊಸರನ್ನ ಎರಡು ಹೊತ್ತದ ಆಕತ್ತೆ ಅಕ್ಕ. ಹಾಗಾಗಿ ಪಲಾವ್ ಮಾಡಿದ್ದ ಬೇಷ್ ಆಗತ್ತೋ ಅಕ್ಕ. ಮಾಡೋಣ ಹಂಗಾರೆ ಹೆಚ್ಚು ಕೊಡ್ಲೆ ಎಲ್ಲ ಕಾಯಿಪಲ್ಲೆ? ಇಲ್ಲ ನಾ ಹೆಚ್ಕೋತೀನಿ ಆಗ. ಹೆಚ್ಚಿ ಪಲಾವ್ ಮಾಡಿ ಹಿಂದಗಡೆ ಅವರೆಲ್ಲ ಹೊಲಕ್ಕೆ ಸಜ್ಜು ಮಾಡಿ ಇಟ್ಟು ಚಾ ಕುಡಿನಂತ, ಹೌದಿಲ್ಲ? ಹ್ಞೂ ಕಷ್ಟ ಮಾಡೋಣ ಅಕ್ಕ. ಈಗ ಮತ್ತೆ ಸುಮ್ಮನೆ ಅನ್ನಕ್ಕೆ ಮಾಡೋಕಿನ ಮುಂಚೆಗೆ ಮತ್ತೆ ಚಾ ಹೋದಾಡಕ್ಕೆ ಇಟ್ವಿ ಅಂದ್ರೆ ಮತ್ತೆ ಒಲಿ ಖಾಲಿ ಆಗೋದಿಲ್ಲ. ಎಲ್ಲ ಹೊಲದ ಇದು ಕಟ್ಟುದು ಅಡ್ಗಿದು ಮಾಡ್ತಾಗದಂದ್ರೆ ನಿಶ್ಚಿಂತ ಆಗ್ತಾವ ಅಕ್ಕ. ಪುಟಾಣಿ ಹಿಟ್ಟಿನ ಪಲ್ಯ ಮಾಡಿದ್ನಕ್ಕ, ಭಾರಿ ರುಚಿ ಆಗತ್ತೆ ನೋಡಕ್ಕ. ಇದು ಮಸ್ತ್ ಆಕತಿ ಚಪಾತಿ ರೊಟ್ಟಿಗೆ ಅನ್ನಕ್ಕೆ. ಒಂದು ಇದನ್ನ ಈ ಪಲ್ಯ ಮಾಡ್ಕೊಂಡ್ಬಿಟ್ರೆ ಮೂರು ಈ ಚಪಾತಿರ ಮಾಡಲಿ ಅನ್ನಕ್ಕರ ಅಲ್ಲಿ ರೊಟ್ಟಿಗರ ಅಲ್ಲಿ ಆಗೇ ಬಿಡ್ತೈತಕ್ಕ. ಅಷ್ಟಕ್ಕೆ ಹೊಂತತಕ್ಕ ಇದು. ಭಾರಿ ರುಚಿ ಆಕತ್ವ ಇದು. ನಮ್ಮ ಅಮ್ಮಾರ ಕಲ್ಸಿದ್ರು ನೋಡನಿಲ್ಲ ಇದನ್ನ. ಭಾರಿ ಜುಣುಕದಕಿನ್ನ ಭಾರಿ ರುಚಿ ಆಕತಿ ಇದು ಕಡ್ಲಿ ಇದು ಪುಟಾಣಿ ಹಿಟ್ಟಿಂದ ಪಲ್ಯ ಮಸ್ತ್ ಆಕತಿ. ಇನ್ನೊಂದು ಚೂರ ನೀರು ಐತ್ನಿಲ್ಲ ಇದು, ಒಂಚೂರು ಉಮ್ಕೊಳತಂದ್ರೆ ಇಳಿವಿ ಬಾಯಿ ಮುಚ್ಚಿದ್ವಿ ಅಂದ್ರೆ ಆಳ್ಕೊಂಡ್ಬಿಡ್ತೈತೆ ಅದು. ಆಳ್ಕೊಂತಂದ್ರೆ ಒಂದು ಇದ್ರಾಗ ತಾಟ್ನ್ಯಾಗ ಆರಿಡುವ ಇದನ್ನ ಪಲಾವ್ ಅಂದ್ರೆ ಕಟ್ಟಾಕ ಆಕತಿ. ಬಿಸಿದ ಬಿಸಿಲಲ್ಲ ಇವತ್ತು ತಡಿದಿಲ್ಲ ಅದಕ್ಕೆ ನೀಲ.
ಹ್ಞೂ ಅಕ್ಕ, ಆತ ಒಂದು ತಾಟ್ನಾಗ ಆರಿಡ್ತೇನಕ್ಕ. ಚಪಾತಿನ ಅದಕ್ಕೆ ಬಾಯಿ ತೆಗ್ದ ಇಟ್ಟು ಮಾಕ ಸುಡುವ ಆಳಂಬಕವ ಅಂತ ಹೇಳಿ. ಪಲ್ಯದ್ದು ಅಷ್ಟ ಇರ್ಲಿ ತಡಿಯಕ್ಕ, ಬಾಯಿ ಮುಚ್ಚಬೇಡ, ಆರ್ತತಿ ಕಟ್ಟಾಗ ಗಾವಾಕತಿ. ಹ್ಞೂ, ಅದಕ್ಕೆ ಬಾಯಿ ತೆಗ್ದಿಟ್ಟೆ ನಾನು. ಲಕ್ಷ್ಮಿನೇ ಎದ್ದಿಲ್ಲನ? ಎಬಸ್ಬೇಕಿಲ್ಲಕಿನ್ನ, ಓದ್ಕೊಂತಿದ್ಲೇನ? ಏ ಎದ್ದಾಳಕ್ಕ, ಐದು ಗಂಟೆಗೆ ಎದ್ದಾಳಕಿನು. ನೀವು ಹೊರಗೆ ಬಡ ತಿಕ್ಕಾಕತ್ತಿಲ್ಲಕ್ಕ, ಎದ್ದಕಿನ ಇದನ್ನ ಹಲ್ಲು ತಿಕ್ಕೊಂಡು ಮಕ ತಕ್ಕೊಂಡಕ್ಕೆ ಓದಾಕ ಕುಂತ ಅವಡಕ ದೇವ್ರಿಗೆ ನಮಸ್ಕಾರ ಮಾಡ್ಕೊಂತ ಕುಂತ ಓದಾಕ. ಹ್ಞೂ, ನಾನು ಆಕೆ ಕಡೆ ಎದ್ದು ಕೂಡ ಲಕ್ಷಣ ವಹಿಸ್ಲಿಲ್ಲ, ನಾ ಎದ್ದಿಲ್ಲ ಅಂತ ಮಾಡಿದ್ ನೋಡು. ಆಚೆ ಕಡೆ ಕುಂತಾಳಣ ಓದಾಕ. ಹ್ಞೂ ಅಕ್ಕ, ಆಗ ಕುಂತ ಆಗ ಒಟ್ಟು ಮಕ್ಕೋಬೇಕಿಲ್ಲ, ಹಿಂದಗಡೆ ಓದ್ತಿದ್ದೆ ಇಲ್ಲಿ ಸಿಗ ಓದ್ಕೊಂತೀನಿವ ಅಂತಂದು ಎದ್ದ. ತನ್ನ ಇಚ್ಚಿಲೆ ಇರ್ತಾ ಹೇಳ್ತಾ ಇಲ್ಲ ಓದ ಸಾಕ್ಬಿಡು, ನಮ್ಗೇನು ಎಬ್ಸಾಕೇನು ಹಚ್ಚೋದಿಲ್ಲ. ತನ್ನ ಇಚ್ಚಿಲೆ ತಾನೇ ಎದ್ದು ಓದ್ಕೊಂತ ಅದೊಂದು ಇದು. ಏ ಹಂಗೆ ಶಾನೆಕೆದಾಳಕ್ಕ ಆಕೆ, ಯಾರು ಎಬ್ಸೋದು ಬೇಡ ಏನು ಬೇಡ, ತನ್ನ ಇಚ್ಚಿಲೆ ತಾನೇ ಎದ್ದು ತಂದೇನು ಓದೋದಿರ್ತೈತಿ ಬರೀದಿರ್ತೈತಿ, ತಿಳಿದ್ರೆ ಓದ್ಕೊಂತಾಳ, ತಿಳಿಲಿಕ್ಕಂದ್ರೆ ಅವ್ರ ಕಾಕನ್ ಕೇಳ್ತಾಳ. ಮತ್ತು ಅವ್ರ ಅಣ್ಣ ಬಂದಾನಲ್ಲ ಹೆಂಗೂ ಈಗಪ್ಪೆ ಹೇಳ್ಕೊಂತಾಳಕ್ಕ, ಚಿಂತಿಲ್ಲ. ಹ್ಞೂನಯ್ಯವ, ವಿದ್ಯಾಭ್ಯಾಸದ ಚಿಂತೆ ಯವ್ವ ಹುಡುಗರ್ದು. ಹಂಗಾರೆ ಉಷ್ಟ್ರಿಗೆ ಇಟ್ಟು ಬಿಡ್ಲೆ ಅಣ್ಣ, ಇವ್ರು ಅಣ್ಣಾರ ಎದ್ದಾರ ಅನ್ನಿಲ್ಲ, ಅಪ್ಪ ಎದ್ದಂಗೆ ಕಾಣೋದಿಲ್ಲ ಇನ್ನು. ಹಾಂ, ಅಪ್ಪ ಎದ್ದಿಲ್ಲಕ್ಕ ಇನ್ನು, ಇವರು ಎದ್ದಾರಕ್ಕ, ಮಾಮರ ಎದ್ದಾರ. ಅಪ್ಪಾಗ ಹಿಂದಗಡೆ ಚಾ ಮಾಡ್ಕೊಡು ಅಂತ ಎದ್ಮೇಲೆ ಉಷ್ಟ್ರಿಗೆ ಇಟ್ಟು ಬಿಡ್ಲಾಕ ಚಾಕ ಈಗ. ಹ್ಞೂ ಯವ್ವ, ಎಂಥ ಬಿಸಿಲಿದ್ರು ಎದ್ದು ಕುಟ್ಲಿ ಚಾ ಬೇಕು. ಹ್ಞೂ, ಒಟ್ಟಿಟ್ಟು ಬಿಡುವ. ಹ್ಞೂ ಅಕ್ಕ. ಲಕ್ಷ್ಮಿ, ಇನ್ನೊಂಚೂರು ಬಿಸಿ ಅಲ್ಲಿ ತಡಿಯಕ್ಕ, ಆಮೇಲೆ ಹಿಂದಗಡೆ ಸೋಶಿಟ್ ಮೇಲೆ ಕರಿನತ್ತ ಓದ್ಕೋವಲ್ಲಕ್ಕ. ನೆಲ ಇದನ್ನು ವರ್ಷ ಬಿಟ್ಟೇನಿಲ್ಲ, ಹಿಂದಗಡೆ ಒರೆಸ್ತಿದ್ಬಲ್ಲೇವ? ಇಲ್ಲಕ್ಕ, ಆಗ ಏನು ಬರ ಬರ ಕಸ ಹೊಡೆದಕ್ಕೆ ನೆಲ ವರ್ಷ ಬಿಟ್ಟೆ. ಯಾವಾಗಿದ್ರು ಒರೆಸೋದು ಸುಮ್ಮನೆ ಕೆಲಸ ಕೆಲಸ ಆಕತ್ತ ಅಂತ ಹೇಳಿ ಅದಕ್ಕೆ ಸುಮ್ಮನೆ ಒರೆಸಿ ಇದು ಮಾಡಿದ್ದಕ್ಕೆ. ಮತ್ತೆ ಈಗ ಮ ಏನು ಸಂಜೆಗೆ ಬರ್ತಾರಂತ ಕತ್ತಿಯರ್, ನಿನ್ನೆ ಏನು ಹೇಳಿದ್ರೆ ಏನು ಮಧ್ಯಾಹ್ನ ಬರ್ತಾರಂತ? ಏ ಅವ್ರು ಮತ್ತು ಬುತ್ತಿ ರೊಟ್ಟಿ ಅದನ್ನ ಇದನ್ನ ಅಂತಂದ್ರೆ ಬರೋರಾಗ ಅಂದ್ರೆ ಸಂಜೆ ಆಕತ್ ತಗೋ, ರಾತ್ರಿ ಊಟಕ್ಕೆ ಆಕತ್ತೆ ಅವರು ಬುತ್ತಿ ರೊಟ್ಟಿದು. ಹಂಗಾಗಿ ಹೆಚ್ಚಿಗೆ ಪಲ್ಯ ಅದು ಮಾಡೇನಿ, ಪಲಾವ್ ಅದ ಮಧ್ಯಾಹ್ನ ಉಂಡ್ರತ್. ಚಪಾತಿ ಅದನ್ನ ಎರಡೆರಡು ಚಪಾತಿ ಒಂದಿಟ್ಟು ಅನ್ನ ಉಂಡ್ಬಿಟ್ರೆ ಚಿಂತೆ ಬಿಡ್ತೈತಿ. ಈ ಮುಂಜಾನೆ ತಿನ್ನುನಂತ ಮಧ್ಯಾಹ್ನ ಕೊಟ್ಟು ಪಲಾವ್ ಅನ್ನ ಉಣ್ಣಕ್ಕೆ ಬರ್ತೈತೆ. ಮುಂಜಾನೆ ಚಪಾತಿ ತಿನ್ನುನ ಬೇ ತಿನ್ನುವರ್ ಚಪಾತಿ ತಿನ್ಲಿ, ಇಲ್ಲ ಉಣ್ಣುವರ್ ಅನ್ನ ಉಣ್ಲೆ. ಏನು ಮಧ್ಯಾಹ್ನ ಬರ್ತಾರ ಸಂಜೆಗೆ ಬರ್ತಾರ ನೋಡೋಣಂತ ಯಾವಾಗ ಬರ್ತಾರ. ಕೆಲಸ ಮುಗಿಸ್ಕೊಂಡು ಕುಂತ್ವಿ ಅಂದ್ರೆ ಚಿಂತೆ ಬಿಡ್ತೈತಿ. ಮತ್ತು ಕಾಕಾರ ಅದು ಬಂದಾಗ ಏನು ಚಿಗವರ್ ಬರ್ತಾರೆ ಏನು ಅವ್ರದ್ದು ಏನೋ ಕೆಲಸ ಐತಂತ, ಏನು ಇಬ್ರು ಬರ್ತಾರೆ ಏನು ಮಾಡ್ತಾರೆ ಚಿಗವರ ಕಾಕಾರ. ಮತ್ತು ಅವ್ರು ಬಂದಾಗ ಕೆಲಸ ಇಟ್ಕೊಂಡು ಕುಂದ್ರೆ ಚಂದ ಕಾಣೋದಿಲ್ಲ. ಮತ್ತು ಅವ್ರ ಜೊತೆನೂ ಕುಂತಂಗ ನಿಂತಂಗೆ ಆಕತೆ, ಮಾತಾಡ್ದಂಗೆ ಆಕತೆ. ಕೆಲಸ ಮುಗ್ಸ್ಕೊಂಡು ಕುಂತ್ವಿ ಅಂದ್ರೆ ಒಟ್ಟು ಮತ್ತೆ ಕುಂದ್ರಕಾಕತ್ತೆ ಅವ್ರ ಜೊತೆ ಅಂತ. ಹ್ಞೂ ಕಷ್ಟ ಮಾಡು ನಾಳೆ ಅವ್ರು ಬಂದ್ಮ್ಯಾಗ ಕುಂತಂಗ ಆಕತೆ ಯಾಕ, ಮತ್ತು ಮಾತಾಡ್ಕೊಂತ ಕುಂತಂಗ ಆಕತಿ. ಸುಮ್ಮನೆ ಮತ್ತೆ ಅವ್ರು ಬಂದ ನಾ ಒಳಗೆ ಹೊರೆ ಮಾಡ್ಕೊತ ನಿಂತ್ರೆ ಬೇಷ್ ಅನ್ಸೋದಿಲ್ಲ ಅದು. ಲಕ್ಷ್ಮಿ ಬಂದ್ಯಮ್ಮ, ತೋರ್ಬಾ ಚಾ ಕಾಕಾಗ ಅಪ್ಪರಿಗೆ ಕೊಟ್ಟು ಬಾ ಚಾನ. ನೀನು ಬಂದು ಕುಡಿ ಚಾನ, ಸೋಸಿಟೈತಿ. ಹ್ಞೂ ಕೊಡಿ ಇಲ್ಲಿ. ಕೈ ಸುತ್ಕೊಂಡಿಯ ಹುಡುಗಿ, ಒಂದ ಕೈಲೇ ವ್ಯವಹಾರ ನೋಡಿ ನಿಂದೆಲ್ಲ. ಒಂದೊಂದು ವಯಸ್ಸು ಕೊಡು, ಮ್ಯಾಗ ಹಾಕೊಂಡು ಕೈ ಮ್ಯಾಗ. ಏ ಇಲ್ಲ ಬೇ, ಕೈ ಎಂತ ಸುಡಾತತೆ ಇಲ್ಲಿಂದ ಗಲಾಸ್ ಕೇಳಿತನ ಅದು ಸುಡ್ತತ್. ಮತ್ತೆ ಒಂದು ತಾಟ್ನಾಗ ಇಟ್ಕೊಂಡು ಹೋದಾರ ಯಾರ ಹುಡುಗಿ. ಇಲ್ಲ ತಗೋರ್ಬಾ, ಆಕಿಗೊಂದು ಕೊಡು, ಲಕ್ಷ್ಮಿಗೊಂದು ತೋ ಚಾ ಕುಡ್ರಿ. ಹ್ಞೂ ಅಕ್ಕ ಕೊಡಿ ಇಲ್ಲಿ.
ಲಕ್ಷ್ಮಿ ಬಿಸ್ಕಿಟ್ ತಿಂತೇನು ನೋಡ, ಪಾರ್ಲೇಜಿ ಬಿಸ್ಕಿಟ್ ತಂದಿಟ್ಟಿದ್ರೆ ಕಾಕ ಕೊಡ್ಲೇನ? ಬ್ಯಾ ಬಿಡು ಚಿಕ್ಕ, ಮತ್ತೆ ಸಂಜೆ ಮುಂದೆ ತಿಂತೇನು ತಗೋ, ಬ್ಯಾಡ ಈಗ. ತಿನ್ನೋದಿಲ್ಲ ಇರ್ಲಾರ್ದ ಬಿಸ್ಕಿಟ್ ಇಲ್ಲ ನೀ ಅವ್ವ ಅಂತ ಕೇಳ್ತಾ. ಇಲ್ಲ, ಪಲಾವು ಒಂದು ತಾಟ್ನಾಗ ಅರಿಟ್ಟೆ ನೋಡುವ, ಇದನ್ನ ಒಂದು ಡಬ್ಬಿಗೆ ಹಾಕ್ಬಿಡು ಅವ್ರಿಗೆ ಹೊಲಕ್ಕೆ ಹೋಗಕ್ಕೆ. ಪಲ್ಯನೂ ಅರೈತೆ ನೋಡು, ಚಪಾತಿನೂ ಅರ್ಯಾವ ಅಂತ ಇದಕ್ಕೆ ಬುತ್ತಿ ಅರ್ಬಿ ತೊಂಬ ಇಲ್ಲಿ ಕಟ್ಟಿ ಹೊಟ್ಟೆ ಹೊರಗಿಟ್ರೆ ಒಯ್ತಾರ ಅವ್ರು. ಇಷ್ಟ ಹೊಂಟ್ರ ಅಪ್ಪಾರ ಹೊಲಕ್ಕೆ? ಹ್ಞೂ, ಕೆಲಸ ಐತಂತ. ಮತ್ತು ಈಗ ಮಧ್ಯಾಹ್ನ ಅತ್ತಿ ಮಾವ ಬರಾಕತ್ತಾರ ಅಮ್ಮನ ಕಳ್ಸಾಕ. ಹಾಗಾಗಿ ಮತ್ತು ದೌಡ ಕೆಲಸ ಮುಗಿಸ್ಕೊಂಡು ಬೆಟ್ಟಾರ ಹಾಕೇವಿ. ಮತ್ತು ಹೊಲ್ದಾಗಿದ್ರೆ ಚಲೋ ಅನ್ಸೋದಿಲ್ಲ ಅದು. ಬರ್ತೇವಿ ಮಧ್ಯಾಹ್ನಕ್ಕೆ, ಇದು ಅವ್ರು ಬಂದಾಗ ಬರ್ತೇವ ನಾವು ದೌಡ ಕಟ್ರಿ ಅಂತಂದ್ರೆ ಅಪ್ಪ ಕಾಕ. ಹಾಗಾಗಿ ದೌಡ ಮಾಡಿದೀವಿ ಅಡ್ಗಿನ. ಅಮ್ಮ ತಾಳೆ ಮತ್ತೆ ಅಯ್ಯ ಗೊತ್ತಾ ಇಲ್ಲ ನಂಗೆ. ಇನ್ನೇ ನಿನಗೆ ಭರ್ಜರಿ ನಿದ್ದೆ ಹತ್ತಿತ್ತು. ಅವ್ರ ಒಂಬತ್ತುವರೆ ಹತ್ತು ಗಂಟೆಗೆ ಹೇಳಿ ಹಚ್ಚಿದ್ರಣ್ಣ ಫೋನ್ ಅತ್ತಿ. ಭರ್ಜರಿ ನಿದ್ದೆ ಹತ್ತೈತಿ, ನಿನಗೆ ಯಾವಾಗ ಗೊತ್ತಾಗ್ಬೇಕು? ಹೌದನ್ ಬೇ? ಹೌದಾ, ಅತ್ತಿನೂ ಬರ್ತಾಳ ಹಂಗಾರೆ? ಹ್ಞೂ, ಮಾಮ ಅತ್ತಿ ಕೂಡ ಬರ್ತಾರ. ನೀಲ ಬುತ್ತಿ ಕಟ್ಟವ ನನ್ನ ಅದು ಅರೈತ್ ನೋಡು. ಇವನ್ನ ಹತ್ತಿ ಕಡೆಗೆ ತಂದು ಹೋಗ್ತಿದ್ರಲ್ಲ, ಒಟ್ಟು ಮುರಿದಾರ ಇಡ್ತೇನೆ ಅವ್ನು. ಹೊಲಿಗೆ ಅದು ಹಚ್ಚಾಕ ಬರ್ತೈತಿ ಬೇಕಂದ ಮತ್ತೆ ಮುರ್ಕೋತ ನಿಂದ್ರಕ್ಕಾಗೋದಿಲ್ಲ, ಒಟ್ಟು ಮುರಿದಿಟ್ಟು ಬರ್ತೇನೆ. ಹ್ಞೂ ಕಾತ ಕಟ್ತೇನೆ ನಾನು. ಇನ್ನೂ ಅರೆ ಇಲ್ಲ ನೋಡಿ, ತೆಂಗಿನ ಸೊಟ್ಟಿ ಹೋಗಿದ್ದೆ, ಹಸಿನ ಅದಾವು. ನಾನು ಒಣಗ್ಯಾವನ ಅಂತಂದು ಒಯ್ಯಾಕಂತ ಬಂದೆ ಒಲಿಗೆ ಹಚ್ಚಾಕ. ಇನ್ನೂ ಇದನ್ನ ಆಗಿಲ್ಲ, ಒಣಗೆ ಇಲ್ಲಿ ಹಸಿ ಅದಾವು. ಇಷ್ಟು ಬಿಸಿಲೈತಿ, ನಾವು ಹೊಳ್ಸಾಡ್ ಒಗಿಬೇಕಿತ್ತವನ್ನ. ಎಲ್ಲಿ ಎತ್ತಾಗ ಮ್ಯಾಗ ಮಕ ಮಾಡ್ಕೊಂಡ್ ಬಿದ್ದಾವು ಆಟ ಒಣಗೆ ಅವು ಬುಡಕಿನೂ ಹಂಗೆ ಹಸಿ ಅದಾವು. ಹೊಳಸಿ ಹಾಕ್ತಂತಡಿ ಅಂದ್ರೆ ಒಟ್ಟು ಬಿಸಿಲಿಗೆ ಆರಿದ್ವು ಅಂದ್ರೆ ಇದಾಕ, ಒಣಗಿದ್ವು ಅಂದ್ರೆ ಬಲಿ ಹಚ್ಚಾಕ ಗಾಂವ್ ಆಕತಿ. ಹಸಿ ಇದ್ರ ಊದು ಊದೇ ಗಂಟ್ಲ ಹೊಕ್ಕತೆ ಇವ. ಮುಂಜಾನೆ ಐದಕ್ಕೆ ಎದ್ದೇವಿ, ಎಲ್ಲ ಅಡಿಗೆ ಆತು, ಹೊಟ್ಟೆ ಗರ ಗರ ಅನ್ನಕತ್ತೈತೆ ನೋಡಿ. ಮತ್ತೆ ಟೈಮ್ ಏಟ್ ಆತೇನು ಈಗ? ಒಂಬತ್ತು ಆತೇನು ಒಂಬತ್ತುವರೆ ಆತ. ಕೆಲಸ ದೌಡೆದ್ರ ಸಾಗ್ತಾವು. ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಎದ್ವಿ ಅಂದ್ರೆ ನಮ್ದಲ್ಲ ಅನ್ನೋದು ನೋಡಿ ಹಂಗೆ ಓಡಾಡ್ದ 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 ಕೆಲಸನ ಹೆಣ್ಮಕ್ಳು. ಹೋಕಿನ ಒಟ್ಟು ಚಪಾತಿ ತಿಂದು ಒಟ್ಟು ಅನ್ನ ಉಂಡ್ವಿ ಅಂದ್ರೆ ಸಮಾಧಾನ ಆಕತಿ. ಬೇಷ ಐತೆ ಪಲ್ಯ ಏನಿಲ್ಲ? ಅಯ್ಯ ರುಚಿ ಭಾಳ ಆಗೈತಕ್ಕ, ಪುಟಾಣಿ ಹಿಟ್ಟಿನ ಪಲ್ಯ ಮಸ್ತ್ ಆಗೈತೆ. ಲಕ್ಷ್ಮಿ ಏನು ಕಟ್ಕೊಂಡು ಹೋದ್ಲ ಡಬ್ಬಿಗೆ? ನಾನು ಹಿಂದೆ ಹಿತ್ತಲ್ದಾಗಿದ್ನೆ. ಚಪಾತಿ ಒಲ್ಲೆ ಅನ್ಲಕ್ಕ ಪಲಾವ್ ಕಟ್ಕೊಂಡು ಹೋದ್ಲ ನೋಡಕ್ಕ ಡಬ್ಬಿಗೆ. ಅಯ್ಯೋ ಆಕಿ ಪಲಾವ್ ಇದ್ರೆ ಎರಡು ಹೊಟ್ಟು ನೋಡು, ಪಲಾವ್ ಇದ್ರೆ ರೊಟ್ಟಿನ ಬೇಡ ಚಪಾತಿನ ಬೇಡ, ಮೂರು ಹೊತ್ತು ಅನ್ನ ಉಣ್ಕೋತ ಅಡ್ಡಾಡ್ತಾಳ ಆಕಿ. ಭಾರಿ ಜೀವ ಪಲಾವಕ್ಕೆ. ಒಂದಾರ ಕಟ್ಕೊಂಡು ಹೋಗವ ಚಪಾತಿನ, ಇದನ್ನ ಅನ್ನ ಅಷ್ಟ ಹೊಟ್ಟು ಮೊದಲು ಅಂದ್ರೆ ಒಲ್ಲೆ ಚಿಗವ ನಾನು ಅನ್ನ ಅಷ್ಟ ಕಟ್ಟ ಅಂತಂದ್ಲ. ಹಂಗಾಗಿ ಒಂದು ಸಣ್ಣ ಡಬ್ಬ್ಯಾಗ ಮೊಸರು, ಸ್ಟೀಲಿನ ಡಬ್ಬ್ಯಾಗ ಪಲಾವ್ ಹಾಕಿ ಕಟ್ಟಿ ಕಸಿನ್ಯಾಕ. ಹೌದನವ, ಬೇಷ್ ಆತ ಹಂಗಾರೆ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ದೆ ರೀ, ಅವ್ರ ತಮ್ಮ ಸಮರ್ಥಗ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಸಮರ್ಥವ್ರಿ, ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ದೆ ರೀ. ಪವಿತ್ರ ಮತ್ತು ಪರಿಣಿಕಾಗೆ ಹಾಯ್ ಹೇಳಂತ ಹೇಳಿ ಕಮೆಂಟ್ ಹಾಕಿದ್ದೆ ರೀ. ಪವಿತ್ರ ಮತ್ತು ಪರಿಣಿಕಾ ಅವರೇ ಹಾಯ್ ರೀ, ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ ರೀ. ಭೀಮಾಕ್ಷಿ ಕಮ್ಮಾರ್ ಅನ್ನೋರು ಕಮೆಂಟ್ ಹಾಕಿದ್ದೆ ರೀ. ಅವ್ರ ಮೊಮ್ಮಗಳದ ಡೆಲಿವರಿ ಆಗೈತಂತ್ರಿ, ಟ್ವಿನ್ಸ್ ಬೇಬಿ ಆಗ್ಯಾವಂತ್ರಿ, ಬಾಯ್ ಬೇಬಿ ಆಗ್ಯಾವಂತ. ಹಾಗಾಗಿ ಕಂಗ್ರ್ಯಾಚುಲೇಷನ್ ತಿಳಿಸ್ರಿ ಅಂತಂದು ಕಮೆಂಟ್ ಹಾಕಿದ್ದೆ ರೀ. ಅವರ ಹೆಸರು ಲಕ್ಷ್ಮಿ ಅಂತ ಹೇಳ್ರಿ. ಲಕ್ಷ್ಮಿ ಅವರೇ ಕಂಗ್ರ್ಯಾಚುಲೇಷನ್ ರೀ, ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮಕ್ಕಳ ಭವಿಷ್ಯ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರ್ ಅಂತ ಕೇಳ್ಕೊತೇನೆ ರೀ. ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗಲಿ ರೀ. ಕಂಗ್ರ್ಯಾಚುಲೇಷನ್ ರೀ ಲಕ್ಷ್ಮಿ ಅವರೇ. ಇವತ್ತಿನ ಕತೆ ಹೆಂಗಿತ್ರಿ? ಬೆಳಗಿನಿಂದ ಒಂದು ಈಗ ಹೊಲಕ್ಕೆ ನಾವು ಬುತ್ತಿ ಕಟ್ಟೋತನ ಗಡಿಬಿಡಿ ಕೆಲಸ ಹೆಂಗಿರ್ತಾವ ಅಂತಂದು ಕತೆ ಮೂಲಕ ತೋರ್ಸೀನಿ ರೀ. ಇವತ್ತು ಕತೆ ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯ್ತು ರೀ, ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ, ದಯವಿಟ್ಟು ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ. ಲೈಕ್ಸ್ ಕೊಡೋದಂಕ್ರ ಮರಿಬೇಡ್ರಿ. ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.